ಹಾಯ್ ಎಲ್ಲರಿಗೂ. ಇವತ್ತು ಯಾವುದೇ ಫುಡ್ ವಿಡಿಯೋ ಮಾಡ್ತಾ ಇಲ್ಲ. ಅದರ ಬದಲಿಗೆ GKVK ಕೃಷಿ ಮೇಳಕ್ಕೆ ಹೋಗಿದ್ವಿ, ಆ ಥರದ್ದು ಒಂದು ವ್ಲಾಗ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು. ರೈತರಿಗಂತೂ ತುಂಬ ಉಪಯೋಗ ಅಂತ ಆಗುವಂಥ ಸ್ಥಳ ಅಂತಲೇ ಹೇಳ್ಬೋದು. ಎಲ್ಲ ಬೆಳೆಗಳ ರೀತಿ ಅದು ಹೇಗೆ ನಾವು ನೋಡ್ಕೋಬೇಕು, ಹಾಗೆ ಸೀಡ್ಸ್ ಬಗ್ಗೆ ಆಗಲಿ ಪ್ರತಿಯೊಂದು ಮಾಹಿತಿ ಅಲ್ಲಿ ಸಿಗುತ್ತೆ. ಹಾಗೆ ಮಕ್ಕಳಿಗೂ ಅಷ್ಟೇ ತುಂಬಾ ಒಳ್ಳೆ ಜಾಗ ಅಂತ ಹೇಳ್ಬೋದು. ಮಕ್ಕಳು ಎಷ್ಟೋ ವಿಚಾರಗಳು ಗೊತ್ತೇ ಇರೋದಿಲ್ಲ. ಇಲ್ಲಿ ಕರ್ಕೊಂಡೋದ್ರೆ ಅಟ್ಲೀಸ್ಟ್ ಅವರಿಗೆ ಯಾವುದ್ಯಾವುದು ಏನಿದೆ ಅನ್ನೋದಾದರೂ ಗೊತ್ತಾಗುತ್ತೆ. ಸೀಡ್ಸಿಂದ ಹಿಡಿದು ಗಿಡಗಳು ಎಲ್ಲ ಸಹ ಸಿಗುತ್ತೆ. ತುಂಬಾ ಚೆನ್ನಾಗಿತ್ತು. ನಾವು ಸಹ ಮಕ್ಕಳ ಜೊತೆಗೆ ಹೋಗಿದ್ವಿ ಅಂತಲೇ ಹೇಳ್ಬೋದು. ಹಾಗೆ ಅನಿಮಲ್ಸ್ ಅಷ್ಟೇ, ಪ್ರಾಣಿಗಳು, ಎತ್ತುಗಳಂತೂ ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ನೋಡಿ, ಇಲ್ಲಿ ವಿಡಿಯೋದಲ್ಲಿ ಕೆಲವೊಂದು ಏನು ಪಿಕ್ಚರ್ಸ್ನ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಕೆಲವೊಂದು ಜಾಗದಲ್ಲಿ ತುಂಬಾ ರಶ್ ಇತ್ತು ಸ್ಯಾಟರ್ಡೆ ಸಂಡೇ. ವೀಕ್ ಡೇಸಲ್ಲಾದರೆ ಇಷ್ಟು ರಶ್ ಇರೋದಿಲ್ಲ, ಸ್ಟಾರ್ಟಿಂಗ್ ದಿನವೇ ಹೋಗಬೇಕು. ಈಗಾಗಲೇ ಕೃಷಿ ಮೇಳ ಮುಗ್ದಿದೆ, ಲೇಟ್ ಪೋಸ್ಟ್ ಮಾಡ್ತಾಯಿದ್ದೀನಿ ನಾನು ಇದನ್ನು. ಮಕ್ಕಳಿಗಂತೂ ತುಂಬ ಎಂಜಾಯ್ ಮಾಡ್ತಾರೆ ಪ್ರಾಣಿಗಳೆಲ್ಲ ನೋಡೋದ್ರಿಂದ. ಎಲ್ಲ ರೀತಿಯಲ್ಲೂ ಇರುತ್ತೆ. ಒಂದು ಫ್ಲವರ್ ಶೋ ಆಗಿರುತ್ತೆ, ಹಾಗೆ ಎಲ್ಲ ಸೆಕ್ಷನ್ ವೈಸ್ ಮಾಡಿರ್ತಾರೆ. ಸೀಡ್ಸ್ಗೆ ಬೇಕಂದರೆ ಏನೇನು ಬೇಕು, ಹಾಗೆ ಕಾಳುಗಳು, ಸಿರಿಧಾನ್ಯಗಳು ಎಲ್ಲ ಸಹ ಸಿಗುತ್ತೆ. ಸನ್ಫ್ಲವರ್ ಅಂತೂ ತುಂಬ ಚೆನ್ನಾಗಿತ್ತು. ತೋಟ, ಸೂರ್ಯಕಾಂತಿ ಹೂವಿಂದು ತೋಟ ಮಾಡಿದರು, ತುಂಬ ಚೆನ್ನಾಗಿತ್ತು. ಅವರೆಕಾಯಿ ಎಲ್ಲನೂ ಸಹ ಬೆಳೆದಿದ್ರು. ಮಕ್ಕಳಿಗೆ ಅದನ್ನೆಲ್ಲ ತೋರಿಸೋದಕ್ಕಂತೂ ತುಂಬ ಒಳ್ಳೆ ಜಾಗ. ಯಾವುದೋ ನೀವು ಫಾರ್ಮ್ಗಳಿಗೆ ಅಲ್ಲಿಗೆ ಇಲ್ಲಿಗೆ ದುಡ್ಡು ಕೊಟ್ಟು ಕರ್ಕೊಂಡು ಹೋಗೋದಕ್ಕಿಂತ ಇಲ್ಲಿ ನಮ್ಮ ಗೌರ್ಮೆಂಟ್ ಅವರೇ, ಸರ್ಕಾರದವರು ಕಡಿಮೆ ಬೆಲೆಯಲ್ಲಿ ಅಥವಾ ಫ್ರೀಯಾಗಿಯೇ ಮಾಡ್ತಿದ್ದಾರೆ. ಇದನ್ನು ನೋಡ್ಸೋದ್ರಿಂದ ಮಕ್ಕಳಿಗೂ ಅಷ್ಟೇ ತುಂಬ ಉಪಯೋಗ ಆಗುತ್ತೆ. ಇಲ್ಲಿ ಒಬ್ಬರು ಕುಂಬಾರರು ಮಣ್ಣಿಂದ ಪಾಟ್ಸ್ ಮಾಡ್ತಿದ್ರು. ಮಕ್ಕಳಿಗಾದರೆ 50 ರುಪೀಸ್ ಇತ್ತು ಚಾರ್ಜಸ್ಸು ಒಬ್ಬರಿಗೆ ಅಂತ. ತುಂಬಾ ಉಪಯೋಗ ಮಕ್ಕಳಿಗೆ ಇದನ್ನು ಮಾಡೋದ್ರಿಂದ. ಅವರು ಸಹ ಎಂಜಾಯ್ ಮಾಡ್ತಾರೆ, ನೋಡ್ತಾರೆ. ನಮ್ಮ ಹಳೆಯ ಪದ್ಧತಿ ಸಂಸ್ಕೃತಿ ಏನಿತ್ತಲ್ಲ ಅದೆಲ್ಲ ಇಲ್ಲಿ ನೋಡೋಕ್ಕಾದ್ರೂ ಸಿಗುತ್ತೆ. ಅಟ್ಲೀಸ್ಟ್ ಅವರು ಅದನ್ನು ಬಳಸದೆ ಹೋದರೂ ಸಹ ನೋಡೋಕ್ಕಾದ್ರೂ ಸಿಗುತ್ತೆ. ಇದನ್ನೆಲ್ಲ ಮಕ್ಕಳಿಗೆ ತೋರಿಸೋದ್ರಿಂದ ತುಂಬ ಒಳ್ಳೆಯದು. ಒಂದು ಪಾಟ್ ಮಕ್ಕಳಿಗೆ ಮಾಡೋದಕ್ಕೆ 50 ರುಪೀಸ್ ಚಾರ್ಜ್ ಮಾಡಿದರು. ಹಾಗೆ ಅಲ್ಲಿ ಪಾಟ್ ಸಹ ಮಾರ್ತಿದ್ರು ಎಲ್ಲ, ಏನು ಮಣ್ಣಿನ ಮಡಿಕೆಗಳು, ಗ್ಲಾಸು, ಉರುಳಿಗಳು ಏನು ಬೇಕು ಎಲ್ಲ ಸಹ ಮಾರ್ತಿದ್ರು. ನೋಡಿ ಇಲ್ಲಿ ಇವರು ಕರಕುಶಲತೆ ಎಷ್ಟು ಚೆನ್ನಾಗಿದೆ ಅಂತ.
ಮಕ್ಕಳು ಅಷ್ಟೇ ಎಂಜಾಯ್ ಮಾಡ್ಕೊಂಡು ನೋಡ್ತಿದ್ರು ಇದನ್ನೆಲ್ಲ. ನಾವು ಸಹ ಮಕ್ಕಳ ಕೈಯಲ್ಲಿ ಮಾಡಿಸಿದ್ವಿ ಈ ಥರ ಮಾಡೋದ್ರನ್ನ. ಅವರು ಖುಷಿ ಪಟ್ಟರು. ಎಷ್ಟು ಖುಷಿ ಆಗುತ್ತೆ ಅವ್ರಿಗೆ ಅಂದರೆ, ನೋಡಿರೋದಿಲ್ಲ ಇದೆಲ್ಲ ಸಹ, ಅವರಿಗೆ ಇದೆಲ್ಲ ಹೊಸ ಫೀಲಿಂಗ್ ಇದು. ತುಂಬಾ ಎಂಜಾಯ್ ಮಾಡ್ತಾರೆ ಅವರೂ. ಒಂದು ಸಣ್ಣ ವಾಸ್ ಥರ ಮಾಡಿಕೊಟ್ರು. ಒಬ್ಬೊಬ್ರಿಗೆ ಒಂದೊಂದು ಶೇಪಲ್ಲಿ ಮಾಡಿಕೊಡ್ತಿದ್ರು. ಅವರು ಮಾಡಿಟ್ಟಿರುವಂಥ ಸ್ವಲ್ಪ ವಸ್ತುಗಳನ್ನ ಇಲ್ಲಿ ಡಿಸ್ಪ್ಲೇಗೆ ಇಟ್ಟಿದ್ರು, ಹಾಗೆ ಅದನ್ನು ಸೇಲಿಗೆ ಸಹ ಇಟ್ಟಿದ್ರು. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾರೆ. ಮಕ್ಕಳು ಸಹ ತುಂಬ ಎಂಜಾಯ್ ಮಾಡ್ತಾರೆ ಈ ಥರ ಎಲ್ಲ. ಹೊರಗಡೆ ಅವ್ರಿಗೆ ಗೊತ್ತೇ ಇರೋದಿಲ್ಲ ಇದೆಲ್ಲನೂ ಸಹ. ಈ ಥರ ತೋರಿಸೋದ್ರಿಂದ ತುಂಬಾ ಉಪಯೋಗ ಆಗುತ್ತೆ, ಅವರಿಗೂ ಸಹ ತಿಳ್ಕೊತಾರೆ ಯಾವ್ದು ಯಾವ ರೀತಿ ಮಾಡ್ತಾರೆ ಅಂತೇಳಿ. ನೋಡಿ ಇಲ್ಲಿಗ ಸ್ಮಾಲ್ ವಾಸ್ ರೆಡಿ ಮಾಡಿದ್ದಾರೆ ಅವರು. ಈ ಟೈಮಲ್ಲಿ ಕಟ್ ಮಾಡ್ತಾರೆ, ಕಟ್ ಮಾಡಿ ಕೊಡ್ತಾರೆ. ಹಾಗೆ ಇಲ್ಲಿ ಒಂದು ಮೊಲ ಇತ್ತು, ಎಷ್ಟು ಚೆನ್ನಾಗಿತ್ತಂದರೆ ಇದು ಒಂದು ಮೊಲ ಬಂದು 6 kg ತೂಕ ಬರುತ್ತಂತೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ, ಕ್ಯೂಟಾಗಿದೆ. ಆದರೆ ಇದು ನಮ್ಮಲ್ಲಿಂದಲ್ಲ, ಏನು ಕಿಲಾ. ಮತ್ತು ಇಲ್ಲಿ ಎತ್ತು ಅಷ್ಟೇ ತುಂಬಾ ಚೆನ್ನಾಗಿದ್ವು. ಬೇರೆ ಬೇರೆ ಕಡೆಯಿಂದ ಅವರು ಸಾಕಿರೋಂಥದ್ದು ಎತ್ತುಗಳು, ಹಸುಗಳು, ಗಿಡ್ಡ ಹಸುಗಳು ಎಲ್ಲನೂ ಸಹ ಇಲ್ಲಿ ಡಿಸ್ಪ್ಲೇಗೆ ಇಟ್ಟಿದ್ರು. ಒಂದು ಆಶ್ರಮದಿಂದ ಇದು ಬಂದಿದ್ದೆಲ್ಲನೂ, ಗೋಶಾಲಯದಿಂದ. ಹಾಗೆ ಇದು ಸಹ ಅದು ಈ ಎತ್ತಂತೂ ತುಂಬಾ ಅಟ್ರಾಕ್ಟಿವ್ ಆಗಿ ಜನ ಅಂತೂ ಇಲ್ಲಿ ತುಂಬ ಜನಜಂಗುಳಿ ಆಗ್ಬಿಟ್ಟಿತ್ತು, ಅಷ್ಟು ಜನ ಇದರಲ್ಲಿ. ನೋಡಿ ಈ ಥರ ನಮಗೆ ಹೂವಿಂದು ಅಷ್ಟೇ ಎಲ್ಲನೂ ಒಂದೊಂದು ಸಾಲಲ್ಲಿ ಹಾಕಿ ನಮಗೆ ಡಿಸ್ಪ್ಲೇ ಮಾಡಿರ್ತಾರೆ. Thank you for watching.